ಅದಕ್ಕೆ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಭಗವಂತನನ್ನು ಸೇರಲಿಕ್ಕೆ ಜನಸಾಮಾನ್ಯರಿಗೂ ಇರುವ ಅತಿಶ್ರೇಷ್ಠ ಮಾರ್ಗ ಯಾವುದು? ಋಷಿಮುನಿಗಳು ಧ್ಯಾನ, ತಪಸ್ಸು, ಯೋಗ, ಹೀಗೆ ಅನೇಕ ಸಿದ್ಧಿಗಳನ್ನು ಪಡೆದುಕೊಂಡು ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ತಾರೆ. ಸಂಸಾರದಲ್ಲಿರುವ ಸಾಮಾನ್ಯ ಜನರು ಭಗವಂತನನ್ನು ಕಾಣಬೇಕಂದ್ರೆ ಮಾರ್ಗ ಯಾವುದು? ಸತ್ಸಂಗ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳಿದ್ರು ನೋಡಿ, ಮನುಷ್ಯ ಒಳ್ಳೆಯವರು ಹಿಂದೆ ಮುಂದೆ ಸುತ್ತಬೇಕು. ನೋಡಿ, ನಮಗೆ ಪುರಾಣಗಳನ್ನು ಅರ್ಥ ಮಾಡಿಕೊಳ್ಳೋ ಶಕ್ತಿ ಈ ಜನ್ಮದಲ್ಲಿ ಇಲ್ಲದೆ ಇರಬಹುದು, ಅಥವಾ ಅಲ್ಲಿ ಬರ್ತಕ್ಕಂತಹ ಛಂದಸ್ಸು, ವೇದಗಳು, ಅಥವಾ ಸಂಸ್ಕೃತ, ಅಥವಾ ಆ ಮಟ್ಟಿನ ಒಂದಷ್ಟು ಗೊಂದಲ, ದ್ವಂದ್ವತೆ ಇರುವ ಆ ಮಟ್ಟಿನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿವಂತಿಕೆ ಈ ಜನ್ಮದಲ್ಲಿ ನಮಗೆ ಇಲ್ಲದೆ ಇರಬಹುದು. ಆದರೆ ಅನುಭಾವಿಗಳ ಸುತ್ತಮುತ್ತ ಸುತ್ತಬೇಕು ನಾವು. ಅದನ್ನು ನಾನು ಯಾವಾಗಲೂ ಹೇಳ್ತೀನಿ, ಕೋತಿ ಬಾಳೆಹಣ್ಣಿನ ಹಿಂದೆ ಹೇಗೆ ಹೋಗುತ್ತೋ ಹಾಗೆ ತಿಳಿದವರು ಸಿಕ್ಕಾಗ, ತಿಳಿದವರು ನಮ್ಮ ಸಂಪರ್ಕಕ್ಕೆ ಬಂದಾಗ ನಾವು ಅವರ ಹಿಂದೆ ಹಾಗೆ ಹೋಗಬೇಕು ಅಂತ. ಹೌದಿಲ್ಲ? ಎಷ್ಟು ಜನರಿಗೆ ಅಂತ ಅನುಭಾವಿಗಳ, ಜ್ಞಾನಿಗಳ, ಸಂತರ ಅಥವಾ ಆ ಮಹಾನುಭಾವರ ಸಂಪರ್ಕ ಎಷ್ಟು ಜನಕ್ಕೆ ಸಿಗ್ಲಿಕ್ಕೆ ಸಾಧ್ಯ? ಹಾಗೆ ಸಿಕ್ಕಾಗ ನಾವು ಕಣ್ಮುಚ್ಚಿ ಕೂತ್ಕೊಳ್ಬಾರ್ದು. ಯಾವಾಗಲೂ ವಯಸ್ಸಾದ ಕಾಲದಲ್ಲಿ ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲವೂ ಅಥವಾ ಎಲ್ಲರೂ ನಿಮ್ಮನ್ನು ಕೀಳಾಗಿ ನೋಡುವ ಆ ಸಮಯದಲ್ಲಿ, ಅಯ್ಯೋ ನನಗಿನ್ಯಾರೂ ಇಲ್ಲ, ನನಗೆ ಭಗವಂತನೊಬ್ಬನೇ, ಆ ಪರಮಾತ್ಮನೊಬ್ಬನೇ ನನಗೆ ಗತಿ ಅಂತ ಆಗ ಅನಿಸಿ, ಆಗ ನಿಮ್ಮ ಮನಸ್ಸನ್ನು ಅಧ್ಯಾತ್ಮದ ಕಡೆ ಅಥವಾ ಅಲೌಕಿಕ ವಿಚಾರಗಳ ಕಡೆ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರ. ಆದರೆ ಹುಟ್ಟಿನಿಂದ ಹಾಗೆ ಜನರಿಂದ, ಲೋಕ ಅಥವಾ ಈ ಸಮಾಜದಿಂದ, ಸಂಬಂಧಿಗಳಿಂದ, ಬಂಧು ಬಳಗದವರಿಂದ ತಿರಸ್ಕಾರಕ್ಕೆ ಒಳಗಾಗುವ ಆ ವಯಸ್ಸಾಗೋವರೆಗೂ ನಾನು ಆಧ್ಯಾತ್ಮದ ಕಡೆ ಗಮನನೇ ಕೊಟ್ಟಿಲ್ಲ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನವರು, ಅದು ನಂದು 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 ಅಂತ ಯಾವ ಮಟ್ಟಿಗೆ ನಾನು ಅದು ಕಂಡುಕೊಂಡಿರ್ತೀನಿ ಅಂದರೆ ಬಿಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ, ಆದರೆ ಆಗೋದಿಲ್ಲ. ಯಾಕೆ ಆಗಲ್ಲ? ಕಚ್ಕೊಂಡ್ಬಿಟ್ಟಿರ್ತೀನಿ. ನಾನು ಯಾರಿಗೋ ಬೆಳಿಗ್ಗೆ ಹೇಳ್ತಾ ಇದ್ದೆ ಕೌನ್ಸಿಲಿಂಗಲ್ಲಿ, ಅವತ್ತಿನ ಕಾಲಕ್ಕೆ ಎಂಥ ರಾಜ ಮಹಾರಾಜರಿಂದ ಹಿಡಿದು ಎಂಥವರಾದರೂ ಕೂಡ ಒಂದು ಹಂತದ ಒಂದು 50-60 ವಯಸ್ಸಾದಾಗ ಆ ವೃದ್ಧಾಪ್ಯ ಆವರಿಸಿ ಮುಪ್ಪು ಬಂದು ಚಪ್ಪರಿಸಿ ತಿನ್ನುವ ಸಮಯದಲ್ಲಿ ಮಕ್ಕಳ ಕೈಗೆ ಸಂಸಾರದ ಅಥವಾ ರಾಜ್ಯಭಾರವನ್ನು ವಹಿಸಿ ಅವರು ಕಾಡಿಗೆ ಹೋಗಿ ದೈವ ಚಿಂತನೆ, ಭಗವಂತನ ಚಿಂತನೆ ಮಾಡ್ತಾ ಬದುಕು ಬಿಡ್ತಾ ಇದ್ರು. ಇವತ್ತು ಹಾಗಲ್ಲ.
ಇವತ್ತು ಸಾಯೋ ವಯಸ್ಸು ಬಂದರೂ ಪೆಟ್ಟಿಗೆ ಬೀಗ ಆ ಅಜ್ಜಿ ಸೊಂಟದಲ್ಲೇ ಇರುತ್ತೆ. ಅವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಅಯ್ಯೋ ಸೊಸೆದಿರು ಸರಿ ಇಲ್ಲ, ನಮ್ಮ ಮನೆ ಹಾಳು ಮಾಡಿಬಿಡ್ತಾರೆ. ಸರಿ, ಎಷ್ಟು ದಿನ ನೀವು ಅದನ್ನು ಕಾಪಾಡಿಕೊಳ್ಳಬಲ್ಲಿರಿ? ಈ ಬಂಧನಗಳಿಂದ ಬಿಡಿಸಿಕೊಳ್ಳುವುದಕ್ಕೆ ಭಗವಂತ ಅವಕಾಶ ಕೊಟ್ಟಾಗ ಆ ವೃದ್ಧಾಪ್ಯದ ಸಮಯ, ವಯಸ್ಸಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋ ಆ ಸಮಯದಲ್ಲಿ ನಾವು ಭಗವಂತನ ಚಿಂತನೆ ಮಾಡಲಿಕ್ಕೆ ಅಂತ ಆಗ ಶುರು ಮಾಡೋದು ಕಷ್ಟ. ಯಾಕಂದರೆ ಈಗ ನೋಡಿ, ಯಾವತ್ತೂ ಸೀರಿಯಲ್ ನೋಡದೇ ಇರೋ ಒಬ್ಬ ಹೆಣ್ಮಗಳು ಏನೋ ಮನೆಯವರೆಲ್ಲ ನೋಡ್ತಾವ್ರೆ ಅಂತ ಒಂದು 5-6 ದಿವಸ ಕಂಟಿನ್ಯೂಸ್ ಆಗಿ ನೋಡ್ಬಿಟ್ಲು. ಒಂದು ವಾರ ನೋಡಿದ್ಲಷ್ಟೇ, ಆಮೇಲೆ ಯಾವ ಮಟ್ಟಿಗೆ ರೂಢಿ ಆಯಿತು ಅಂದರೆ ಆ ಸೀರಿಯಲ್ ಬರೋಷ್ಟೊತ್ತಿಗೆ ಅಡುಗೆ ಮಾಡಬೇಕು, ಅಥವಾ ಸೀರಿಯಲ್ ಮುಗಿದ ಮೇಲೆ ಅಡುಗೆ ಮಾಡಬೇಕು. ಸೀರಿಯಲ್ ಟೈಮಲ್ಲಿ ಏನು ಮನೇಲಿ ಅನಾಹುತ ಆದರೂ ತಪ್ಪಿಸ್ಕೊಳ್ಳಿಕ್ಕೆ ತಯಾರಿಲ್ಲ ಅನ್ನೋ ಮಟ್ಟಿಗೆ ಅಡಿಕ್ಟ್ ಆದರು. ಹಾಗೆ ಅಡಿಕ್ಟ್ ಆಗಿ ಅದನ್ನು ಬಿಟ್ಟು ನಾವು ಬದುಕೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂಧನಕ್ಕೆ ಸಿಗಾಕೊಂಡಾಗ ಬದುಕಿನ ಕೊನೆಯಲ್ಲಿ ಬಿಡಿಸಿಕೊಳ್ಳೋ ಪ್ರಯತ್ನ ಮಾಡ್ತೀವಿ, ಆಗಲ್ಲ. ಹಾಗಾಗಿನೇ ಅಧ್ಯಾತ್ಮ ಅಂತಕ್ಕಂಥದ್ದು ವಯಸ್ಸಾದ ಸಮಯದಲ್ಲಿ ತೆಗೆದುಕೊಳ್ಳಬೇಕಾದ ಒಂದು ನಿರ್ಧಾರ ಅಲ್ಲ, ಹೌದಲ್ಲ? ಅದನ್ನು ನಾವು ಯೌವನದಲ್ಲಿದ್ದ ಸಮಯದಲ್ಲಿ ಸ್ವಲ್ಪ ಇತಿಮಿತಿಯಲ್ಲಿ ಬದುಕಬೇಕು. ಅಧ್ಯಾತ್ಮ ಅಂದರೆ ನೀವು ಜಪಮಣಿ ಇಟ್ಕೊಂಡು ಕೂತ್ಕೊಳ್ಳಿ ಅಂತ ಅಲ್ಲ. ಅಧ್ಯಾತ್ಮ ಅಂದರೆ ನೀವು ಈ ಲೋಕದ ಈ ಲೌಕಿಕ ವಸ್ತುಗಳಿಗೆ, ಸಂಬಂಧಗಳಿಗೆ ಅಂಟಿಕೊಳ್ಳದೆ ಬದುಕಬೇಕು. ಆದರೆ ನಿಮಗೆ ನಿಜಕ್ಕೂ ಸುಖ, ಸಂತೋಷ ಅಥವಾ ಒಂದು ಮನಃಶಾಂತಿ ಬೇಕು ಅನ್ನೋದಾದರೆ ಈ ಮಾತನ್ನು ಕೇಳಿಸ್ಕೊಳ್ಳಿ. ಇಲ್ಲ, ನಾನು ಇದ್ರೆ ಸದ್ಯಕ್ಕೆ ಹೆಂಗೋ ಸುಖ ಸಿಗ್ತಾ ಇದೆ, ನಾನು ಈ ನಿಮ್ಮ ಮಾತುಗಳನ್ನೆಲ್ಲ ಕೇಳಲಿಕ್ಕೆ ನಾನು ತಯಾರಿಲ್ಲ ಅಂದರೆ ನಾಳೆಯ ದುಃಖಕ್ಕೆ ನೀವು ತಯಾರಾಗಿರಬೇಕು. ಎಲ್ಲ ಒಂದು ದಿವಸ ಬಿಟ್ಟು ಹೋಗೋದೇ ಹೌದು, ಆದರೆ ಹಾಗೆ ಹೋಗಬೇಕಾದ್ರೆ ಎಷ್ಟು ಜನ ನೆಮ್ಮದಿಯಾಗಿ ಹೋಗ್ತಾರೆ? ಇಲ್ಲ, ಅಯ್ಯೋ ನಾನು ಇವ್ರನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋ ಭಯ, ಅಥವಾ ಏನೋ ಕಳ್ಕೊಳ್ತಾ ಇದ್ದೀನಿ ಅನ್ನೋ ಭಯ. ಏನು ಕಳ್ಕೊಂಡ್ವಿ? ಎಲ್ಲವನ್ನ ಕಳಚ್ತಾ ಹೋಗಬೇಕು, ಹೌದಿಲ್ಲ? ಕಳಚ್ತಾ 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 ಹೋಗಬೇಕು. ಹಾಗೆ ಕಳಚ್ತಾ ಹೋದಾಗ ಒಂದು ಹಂತ, ಆ ನಮ್ಮ ಪ್ರಯಾಣವನ್ನು ಮುಗಿಸಿ ಹೋಗೋ ಹಂತಕ್ಕೆ ನಾವು ಎಲ್ಲ ಬಂಧನಗಳಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಇದೆ, ಅಥವಾ ನಮಗೆ ಆ ಶಕ್ತಿ ಅವತ್ತಿಗೆ ಬರುತ್ತೆ. ಆದರೆ ನಾವು ಎಲ್ಲವನ್ನ ಮೆತ್ತಿಕೊಳ್ಳಿಕ್ಕೆ, ಎಲ್ಲವನ್ನು ಅಂಟಿಸಿಕೊಳ್ಳಿಕ್ಕೆ ಹೋಗಬಾರದು. ಇದಕ್ಕೊಂದು ಪುಟ್ಟ ಕತೆ ಇದೆ. ಅಂದರೆ ಹೇಗೆ ಮನುಷ್ಯ ತನ್ನ ಸುತ್ತಮುತ್ತ ಎಲ್ಲರನ್ನು ಹೆಚ್ಚು ಅಂಟಿಸಿಕೊಂಡಷ್ಟು ಅವನ ಬದುಕು ಗದ್ದಲ, ಬಹಳ ಶಬ್ದ. ಆ ಶಬ್ದದಲ್ಲಿ ನೆಮ್ಮದಿ ಇರಲ್ಲ, ನಿದ್ದೆ ಬರಲ್ಲ. ಆ ಶಬ್ದ ನಿಮಗೆ ಯಾವ ಮಟ್ಟಿಗೆ ಅಂದರೆ ಬದುಕು ಸಾಕಪ್ಪ ಅನ್ನೋ ರೀತಿ ಮಾಡಿಬಿಡುತ್ತೆ.